ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನ ಕವರ್ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಮೆಹಂದಿನ ಅಪ್ಲೈ ಮಾಡ್ತಾರೆ. ಆದರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಜನದ ಕಂಪ್ಲೇಂಟ್ ಏನು ಅಂದರೆ ಕೂದಲು ತುಂಬಾ ಡ್ರೈ ಆಗುತ್ತೆ ಅನ್ನೋದು. ಆದರೆ ಈ ರೀತಿ ನೀವು ಮೆಹಂದಿನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿದ್ರೆ ಕೂದಲಿಗೆ ಒಂದೊಳ್ಳೆ ಕಲರು ಶೈನಿಂಗ್ ಬರೋದಲ್ದೇ ಕೂದಲು ತುಂಬಾ ಸಾಫ್ಟ್ ಸಿಲ್ಕಿ ಕೂಡ ಆಗುತ್ತೆ. ಮೊದಲು ನಾನಿಲ್ಲಿ ಎರಡು ಚಮಚದಷ್ಟು ಮೆಂತೆ ಕಾಳನ್ನು ಒಂದು ರಾತ್ರಿ ಮುಂಚೆನೇ ನೆನೆಸಿ ಇಡ್ತಾ ಇದ್ದೀನಿ. ಇದು ಫುಲ್ ಮೆಂತೆ ಕಾಳಾಗಿರೋದ್ರಿಂದ ಒಂದು ರಾತ್ರಿ ಮುಂಚೆ ನೆನೆಸ್ಬೇಕು. ಅಥವಾ ನೀವು ಮೆಂತೆ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂದರೆ ಮೆಹಂದಿ ಕಲಸುವಾಗಲೇ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಈ ರೀತಿ ಫೈನ್ ಪೇಸ್ಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಬೀಟ್ರೋಟನ್ನು ನೀಟಾಗಿ ತುರಿದು ಅದರ ರಸನೂ ಕೂಡ ತೆಗೆದಿಡ್ತಾ ಇದ್ದೀನಿ. ಈಗ ಮೆಹಂದಿ ಕಲಸೋಣ. ಇಲ್ಲಿ ನಾನು ಜಸ್ಟ್ ಮೂರು ಚಮಚದಷ್ಟು ಮೆಹಂದಿ ಪೌಡರ್ನ ಹಾಕಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಬೀಟ್ರೋಟ್ ರಸ ರೆಡಿ ಮಾಡಿ ಇಟ್ಟಿದ್ದನ್ನು, ಹಾಗೆಯೇ ಮೆಂತೆ ಪೇಸ್ಟನ್ನ ಒಂದೆರಡು ಚಮಚದಷ್ಟು ಹಾಕ್ಕೊಂಡು ಎರಡು ಚಮಚ ಗಟ್ಟಿ ಇರುವಂಥ ಹುಳಿ ಇಲ್ಲದ ಮೊಸರನ್ನು ಕೂಡ ಹಾಕಿ ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ಗಂಟೆ ಹಾಗೆ ಎತ್ತಿಟ್ಬಿಡಬೇಕು. ಅದಾದಮೇಲೆ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇರುತ್ತೆ ಅಲ್ವಾ, ಇದಕ್ಕೆ ಬೇಕು ಅನ್ಸಿದ್ರೆ ನೀವು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಕಂಪ್ಲೀಟ್ ಹೇರ್ಗೆ ಇದನ್ನ ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಟು ನಾರ್ಮಲ್ ಆಗಿ ಹೇರ್ ವಾಶ್ ಮಾಡಿ. ಇನ್ನು ನೆಕ್ಸ್ಟ್ ಡೇ ಆಯಿಲ್ನ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟು ಶಾಂಪು ಮಾಡ್ಕೊಳ್ಳಿ. ಹೇರಲ್ಲಿ ಎಷ್ಟು ಸ್ಮೂತ್ನೆಸ್ಸು ಶೈನಿಂಗ್ ಬಂದಿರುತ್ತೆ ಅಂತ ನೀವೇ ನೋಡಿ. Subscribe for more videos.